ಹಾಗಾಗಿ ಈ ಕೃತಿ ಪ್ರಕಟ ಆದಾಗ ಸಹಜವಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವ್ರ ಮೇಲೆ ಅವ್ರ ಮೇಲೆ ಒಂದು ಕೇಸ್ ದಾಖಲಾಗ್ತದೆ. ಐವತ್ನಾಲ್ಕು ಭಾರತದ ದಂಡ ಸಂಹಿತೆ ಐವತ್ನಾಲ್ಕು ಬೈ ಎಂಬತ್ತೊಂಬತ್ತರ ಪ್ರಕಾರ ಅವ್ರ ಮೇಲೆ ಒಂದು ಕೇಸ್ ಆಗ್ತದೆ. ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ, ಸಾಮಾಜಿಕವಾದಂಥ ಒಂದು ಏರುಪೇರುಗಳಿಗೆ ಈ ಕೃತಿ ಕಾರಣ ಆಗಿದೆ ಅಂತಕ್ಕಂಥ ಕೇಸ್ ಹಾಕಿದಾಗ ಆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಹಿಂಸಾಚಾರವನ್ನ ಇದು ಬಡಿದೆಬ್ಬಿಸ್ತದೆ. ಪುಸ್ತಕದಲ್ಲಿ ಅನೇಕ ದೇಶದ್ರೋಹಿ ಹೇಳಿಕೆಗಳಿವೆ, ದ್ವೇಷ ಕಾರಿದ್ದಾರೆ, ಟೀಕೆಗಳನ್ನು ಮಾಡಿ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗಳನ್ನು ನೋಯಿಸುವ ಉದ್ದೇಶದಿಂದ ಅದರ ಧಾರ್ಮಿಕ ಭಾವನೆಗಳಿಗೆ ಅವಮಾನಗೊಳಿಸಿದ್ದಾರೆ. ಇಂಡಿಯನ್ ಪೆನಲ್ ಕೋಡ್ ಪ್ರಕಾರ ಎರಡ್ನೂರ ತೊಂಬತ್ತೈದು ಎ ವಿಧಿಯ ಪ್ರಕಾರ ಇದು ಅಪರಾಧ ಅಂತಕ್ಕಂಥ ಆರೋಪವನ್ನ ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರ ಮೇಲೆ ಹೊರಿಸ್ತಾರೆ. ಆದರೆ ಮುಖ್ಯ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅವ್ರು ಹೇಳ್ತಾರೆ, ಗುಂಡಾಗಿರಿ ಈ ಪದವನ್ನ ವಾಪಸ್ ತಕ್ಕೊಳ್ರಿ, ಈ ಕೇಸನ್ನ ನಾವು ಹಿಂಪಡಿತೀವಿ, ಹಿಂಪಡಿಲಿಕ್ಕೆ ಪ್ರಯತ್ನಿಸೋಣ ಅಂತ ಹೇಳಿದಾಗ ಅದನ್ನ ಕೆ ಎಸ್ ಭಗವಾನ್ ಅವರು ಈ ಹಿಂದೆ ಹೇಳಿದಂಗ ಅವರು ಅದನ್ನ ನಿರಾಕರಣೆ ಮಾಡ್ತಾರೆ. ಸಾಧ್ಯವಿಲ್ಲ ಅವ್ರು ಹೇಳ್ತಾರೆ. ಅವರು ಕೆ ಎಸ್ ಭಗವಾನ್ ಅವರು ಎಂತ ಪ್ರತಿಪಾದನೆ ಮಾಡ್ತಾರೆ ಅಂದ್ರೆ, ಅದನ್ನು ಗಂಭೀರ ಚಿಂತನೆ ಮತ್ತು ಮನವರಿಕೆಯಿಂದ ಬಳಸಿದ್ದೇನೆ, ಈ ಪದವನ್ನ ಗಂಭೀರ ಚಿಂತನೆ ಮತ್ತು ಮನವರಿಕೆ ಮೂಲಕನೇ ಅದನ್ನು ಬಳಸಿದ್ದೇನೆ. ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡುವ ನಡೆದುಕೊಳ್ಳುವುದು ಅನಾಗರಿಕತನ, ಇದನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು ನನ್ನನ್ನು ನಾನು ಮಾರಿಕೊಂಡಂತೆ ಅಂತ ಅವರು ಹೇಳ್ತಾರೆ. ಅಬ್ಬಾ ನೋಡ್ರಿ, ಎಂಥ ಅದ್ಭುತವಾದ ಮಾತುಗಳನ್ನ ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ಹೇಳ್ತಾರೆ. ಅಂದ್ರೆ ಅವರಿಗೆ ಇತಿಹಾಸದ ಆಧಾರ ಸಿಕ್ಕಿದೆ. ಇತಿಹಾಸದ ಆಧಾರದ ಮೇಲೆ ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತ ಅಂತಕ್ಕಂಥ ಪುಸ್ತಕ ಬರಲಿಕ್ಕೆ ಅವರಿಗೆ ಸಾಧ್ಯ ಆಗಿದೆ. ಬಹುಶಃ ಈ ಪುಸ್ತಕ ಓದಿಬಿಟ್ರೆ ಸಾಕು, ಹಿಂದೂ ಧರ್ಮದ ಅನೇಕ ಹೊಳಹುಗಳು ಏನಿವೆಲ್ಲ, ಚಿಂತನೆಗಳೇನಿವೆಲ್ಲ, ಅದ್ಭುತವಾದ ಚಿಂತನೆಗಳು, ಆ ಚಿಂತನೆಗಳನ್ನು ನಾವೆಲ್ಲವನ್ನೂ ಗಮನಿಸಬಹುದಾಗ್ತದೆ. ಈ ಶಂಕರಾಚಾರ್ಯರ ಹೇಗೆ ಜನವಿರೋಧಿ ತತ್ವಜ್ಞಾನವನ್ನ ಅವರು ಅನುಸರಿಸಿದ್ರು, ಅದಕ್ಕೆ ಕಾರಣ ಏನು, ಇವರು ಜೊತೆಗೆ ಬೌದ್ಧ ಧರ್ಮವನ್ನ ಹೇಗೆ ನಾಶ ಮಾಡಿದ್ರು, ಶಂಕರಾಚಾರ್ಯ ಗುಂಡಾಗಿರಿ ಮತ್ತು ವೈದಿಕ ಸಂಸ್ಕೃತಿ ನೋಡಿ ಇಲ್ಲಿ ನೋಡಿ, ಶಂಕರಾಚಾರ್ಯ ಗುಂಡಾಗಿರಿ ಮತ್ತು ವೈದಿಕ ಸಂಸ್ಕೃತಿ ಅಂತ ಈ ಗುಂಡಾಗಿರಿ ಪದವನ್ನು ಕೂಡ ಅವರು ಬಳಸ್ತಾರೆ. ಹಾಗಾಗಿ ಈ ಪುಸ್ತಕವನ್ನ ನಾವೆಲ್ಲರೂ ಓದಲೇಬೇಕಾಗಿದೆ. ನಾಗಾರ್ಜುನ ಕೊಂಡ ಅಂತಕ್ಕಂಥ ಪ್ರದೇಶದಲ್ಲಿ ಇವ್ರು ಏನೇನು ಮಾಡಿದ್ರು ಅಂತ ಅನ್ನೋದನ್ನ ವಿದೇಶಿಯ ಒಬ್ಬ ಮಹಾನಿರ್ದೇಶಕ ಇಲಾಖೆ, ಪ್ರಾಚ್ಯವಸ್ತು ಇಲಾಖೆ ಮಹಾನಿರ್ದೇಶಕನಾಗಿದ್ದಂಥ ಎಚ್ ಲಾಂಗ್ ಹಸ್ಟ್ ಅಂತಕ್ಕಂಥ ಬೌದ್ಧ ನಾಗಾರ್ಜುನ ಕೊಂಡದ ಬೌದ್ಧ ಅವಶೇಷಗಳು ಅಂತ ಅನ್ನೋ ಕೃತಿಯಲ್ಲಿ ಬಹಳ ಗಟ್ಟಿಯಾಗಿ ನಮೂದು ಮಾಡಿದ್ದಾರೆ. ಅದರಲ್ಲಿರ್ತಕ್ಕಂಥ ಒಂದು ಪ್ಯಾರವನ್ನ ನಿಮಗೆ ಓದಲಿಕ್ಕೆ ನಾನು ಬಯಸ್ತೇನೆ. ನಾಗಾರ್ಜುನ ಕೊಂಡದಲ್ಲಿ ಎಲ್ಲ ಕಟ್ಟಡಗಳು ಕ್ರೂರ ರೀತಿಯಲ್ಲಿ ಧ್ವಂಸವಾಗಿರುವುದನ್ನು ನೋಡಿದರೆ ಎದೆ ನಡುಗುತ್ತದೆ. ಕೇವಲ ಅದು ಕೇವಲ ನಿಧಿ ಅನ್ವೇಷಕರ ಕೆಲಸವೆಂದು ಹೇಳುವಂತಿಲ್ಲ. ಏಕೆಂದರೆ ಬಹುಪಾಲು ಸ್ತಂಭಗಳು, ವಿಗ್ರಹಗಳು ಮತ್ತು ಶಿಲ್ಪಗಳು ಮನಸೋ ಇಚ್ಛೆ ಒಡೆದು ಚೂರು ಚೂರು ಮಾಡಿದ್ದಾರೆ. ಅಮರಾವತಿಯಲ್ಲಿ ಇರುವಂತೆ ಅದರ ಸನಿಹದಲ್ಲಿ ಪಟ್ಟಣ ಇದ್ದಿದ್ದರೆ ಆಧುನಿಕ ನಿರ್ಮಾಪಕರು ಈ ಜಾಗವನ್ನು ಭಾರತದಲ್ಲಿ ಬಹುತೇಕ ಆಗಿರುವಂತೆ ಲೂಟಿ ಮಾಡಿದ್ದರೆಂದು ಭಾವಿಸಬಹು ಭಾವಿಸಬಹುದಾಗಿತ್ತು. ಆದರೆ ಇದು ನಾಗಾರ್ಜುನ ಕೊಂಡದಲ್ಲಿ ಎಂದೂ ನಡೆಯಲಿಲ್ಲ. ಏಕೆಂದರೆ ಅದರ ಆಜುಬಾಜಿನಲ್ಲಿ ಯಾವ ಪಟ್ಟಣಗಳಿಲ್ಲ. ಈ ಕಣಿವೆಯೊಳಕ್ಕೆ ಹೋಗಿ ಬರಲು ಗಾಡಿ ಗ ದಾರಿಗಳಿಲ್ಲ. ಮಧ್ಯಯುಗದ ಮಹಾ ಹಿಂದೂ ತತ್ವಜ್ಞಾನಿ ಮತ್ತು ಗುರು ಶಂಕರಾಚಾರ್ಯ ತನ್ನ ಹಿಂಬಾಲಕರ ಹಿಂಡಿನೊಂದಿಗೆ ಬಂದು ಬೌದ್ಧ ಧರ್ಮದ ಸ್ಮಾರಕಗಳನ್ನು ನಾಶ ಮಾಡಿದರೆಂದು ಸ್ಥಳೀಯ ಐತಿಹ್ಯ ಹೇಳುತ್ತದೆ. ಇದು ಹಾಗಿರಲಿ, ಹಾಳಾದ ಕಟ್ಟಡಗಳಿರುವ ಈ ಕಣಿವೆಯ ಸಾಗುವಳಿ ಜಮೀನನ್ನು ಶಂಕರಾಚಾರ್ಯರಿಗೆ ಉಂಬಳಿಯಾಗಿ ಕೊಟ್ಟ ವಾಸ್ತವ ಸಂಗತಿ ಇಂದಿಗೂ ಉಳಿದಿದೆ. ಆ ಮಹಾಗುರುವಿನ ಅನುಯಾಯಿಗಳ ಧಾರ್ಮಿಕ ಮುಖಂಡರ ಅನುಮತಿಯಿಂದ ನಾನು ಇಲ್ಲಿ ಭೂಶೋಧನೆ ಮಾಡಲು ಸಾಧ್ಯ ಸಾಧ್ಯವಾಯಿತು. ಗುಂಟೂರು ಜಿಲ್ಲೆಯ ಪುಷ್ಪಗಿರಿಯಲ್ಲಿ ವಾಸಿಸುವ ಬ್ರಾಹ್ಮಣ ಜಗದ್ಗುರು ನಲ್ಲ ಮಲ್ಲೈನಲ್ಲಿರುವ ಶ್ರೀಶೈಲಂ ದೇವಸ್ಥಾನದ ವಾರಸುದಾರನಾಗಿದ್ದಾನೆ. ಮೂಲತಃ ಒಂದು ಬೌದ್ಧ ತಾಣವಾಗಿದ್ದಂತೆ ಕಾಣುವ ಈ ದೇವಸ್ಥಾನವನ್ನು ಅದೇ ರೀತಿಯಲ್ಲಿ ನಿಸ್ಸಂದೇಹವಾಗಿ ವಶಪಡಿಸಿಕೊಳ್ಳಲಾಯಿತು. ನೋಡಿ, ಆತ ಮುಂದುವರೆದು ಹೇಳ್ತಾನೆ, ಕೆಟ್ಟ ಪದಗಳ ಮೂಲಕ ಆ ಕ್ರೂರ ರೀತಿ ತೀರಾ ಎದೆ ನಡುಗಿಸುವ ಎದೆ ನಡುಗಿಸುವ ರೀತಿಯಲ್ಲಿ ಮನಸೋ ಇಚ್ಛೆ ಒಡೆದು ಚೂರು ಚೂರು ಮಾಡಿರುವುದು ಮುಂತಾದ ಪದಪುಂಜಗಳಲ್ಲಿ ಪಾಶ್ಚಾತ್ಯ ವಿದ್ವಾಂಸಕರ ನೋವು ಚೆನ್ನಾಗಿ ವ್ಯಕ್ತವಾಗುತ್ತದೆ ಅಂತಕ್ಕಂಥ ಮಾತನ್ನ ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ಈ ಕೃತಿಯಲ್ಲಿ ವ್ಯಕ್ತಪಡಿಸ್ತಾರೆ. ಹೀಗೆ ಈ ಕೃತಿಯ ಉದ್ದಕ್ಕೂ ಕೂಡ ಆ ಶಂಕರಾಚಾರ್ಯರು ಎಲ್ಲೆಲ್ಲಿ ಏನೇನು ಮಾಡಿದರು, ಅವರ ಈ ಶಂಕರಾಚಾರ್ಯರ ವೈದಿಕ ಧರ್ಮ ನಮ್ಮ ಜನಸಾಮಾನ್ಯನ ಮೇಲೆ, ತಳವರ್ಗದವರ ಮೇಲೆ ಹೇಗೆ ಆ ಅದು ಪರಿಣಾಮ ಬೀರಿತು, ದುಷ್ಪರಿಣಾಮ ಬೀರಿತು ಅನ್ನೋ ಸಂಗತಿಯನ್ನ ಈ ಕೃತಿಯ ಉದ್ದಕ್ಕೂ ಅವರು ಹೇಳಿದ್ದಾರೆ. ನೋಡಿ, ಒಂದ್ ಕಡೆ ಹೇಳ್ತಾರೆ ಅವರು, ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತನ ಅನ್ನೋ ಕೃತಿಯಲ್ಲಿ ಸ್ವಾಮಿ ವಿವೇಕಾನಂದರ ಆ ಶಂಕರಾಚಾರ್ಯರ ಬಗ್ಗೆ ಹೊಂದಿದಂತ ವಿಚಾರಗಳನ್ನು ಕೂಡ ಅವರು ವ್ಯಕ್ತಪಡಿಸ್ತಾರೆ. ಶಂಕರನಿಗೆ ಕ್ಷೌರದ ಕತ್ತಿ ಅಂತ ನಿಶ್ಚಿತ ಮತಿ ಇತ್ತು. ಅವನು ಒಳ್ಳೆಯ ವಾದಪಟು ಮತ್ತು ವಿದ್ವಾಂಸ ಎನ್ನುವುದರಲ್ಲಿ ಸಂಶಯವಿಲ್ಲ. ಆದರೆ ಅವನಿಗೆ ಔದಾರ್ಯ ಇರಲಿಲ್ಲ. ಅವನ ಹೃದಯವು ಹಾಗೇ ಇದ್ದಂತೆ ಕಾಣುತ್ತದೆ. ಜೊತೆಗೆ ಅವನು ತನ್ನ ಬ್ರಾಹ್ಮಣ್ಯದ ಬಗ್ಗೆ ಹೆಮ್ಮೆ ಪಡುತ್ತಿದ್ದನು. ದಕ್ಷಿಣ ಭಾರತದ ಪುರೋಹಿತ ವರ್ಗದ ಹಾರವನ ಬ ಹಾಗೆ ತುಂಬಾ ಗರ್ವ ಪಡುತ್ತಿದ್ದನು ಅಂತಕ್ಕಂಥ ಸಂಗತಿಯನ್ನ ಆ ಸ್ವಾಮಿ ವಿವೇಕಾನಂದರ ಪುಟ ಆ ಸಂಪುಟ ಆರು ಒಂದೂರದ ಅರವತ್ನಾಲ್ಕನೇ ಪುಟದಲ್ಲಿ ಇದು ನಮು ಇದು ನಮೂದು ಆಗಿರುವುದನ್ನ ನಾವು ಗಮನಿಸಬಹುದಾಗಿದೆ. ಈಗ ಇಡೀ ಕೃತ್ಯ ಉದ್ದಕ್ಕೂ ಕೂಡ ಶಂಕರಾಚಾರ್ಯನ ಚಳವಳಿ ಉನ್ನತ ಬೌದ್ಧಿಕತೆಯ ಮೂಲಕ ಸರ್ವ ಪ್ರಯತ್ನ ಮಾಡಿತು. ಆದರೆ ಜನಸಾಮಾನ್ಯರಿಗೆ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ. ಏಕೆಂದರೆ ಅದು ಜಾತಿಯ ಕಟ್ಟುಪಾಡುಗಳಿಗೆ ಅಂಟಿಕೊಂಡಿತ್ತು. ಸಾಮಾನ್ಯರಿಗೆ ಭಾವನೆಗೆ ಅಲ್ಲಿ ಅವಕಾಶ ಇರಲಿಲ್ಲ. ಸಂಸ್ಕೃತ ಭಾಷೆ ಸಂವಹನದ ಸಾಧನವಾಗಿತ್ತು ಅಂತಕ್ಕಂಥ ಸಂಗತಿಯನ್ನ ಸ್ವಾಮಿ ವಿವೇಕಾನಂದರನ್ನು ಹೇಳಿದ್ದನ್ನ ಈ ಕೃತಿಯಲ್ಲಿ ಅವರು ಹೇಳ್ತಾರೆ. ನೋಡಿ, ಈ ಕೃತಿಯಲ್ಲಿ ಆದಿಶಂಕ ಆದಿ ಶಂಕರಾಚಾರ್ಯರಿಂದ ಕೃತಿ ಚೌರ್ಯ ಅಂತಕ್ಕಂಥ ಮತ್ತೊಂದು ಲೇಖನ ಇದೆ.
ಇವು ಅನೇಕ ಪುಸ್ತಕ, ಈ ಪುಸ್ತಕದ ಆದಿ ಶಂಕರಾಚಾರ್ಯ ದೊಡ್ಡವನಲ್ಲ ಯಾಕಂದ್ರೆ ಬಗ್ಗೆ ಸ್ವಾಮಿ ವಿವೇಕಾನಂದ್ರೆ ಶಂಕರಾಚಾರ್ಯರ ಬಗ್ಗೆ ಹೇಳಿದಂಥ ಮಾತುಗಳದು. ಈ ಕೃತಿ ಶ್ರೇಣಿ ಏಳು, ಸಂಪುಟ ಏಳು, ಪುಟ ಒಂದೂರ ಹದಿನಾರರಲ್ಲಿ ಅವ್ರು ಬರೀತಾರೆ, ಶೂದ್ರರು ವೇದಗಳನ್ನು ಓದಬಾರದೆಂದು ವೇದದಲ್ಲಿದೆ ಎಂಬ ವಿಷಯವಾಗಿ ಯಾವ ರುಜುವಾತನ್ನು ಈ ಆಚಾರ್ಯ ಒದಗಿಸದೇ ಹೋದನು. ಯಜ್ಞಗಳನ್ನು ಮಾಡಲು ಅರ್ಹತೆ ಇದ್ದಾಗ ಉಪನಿಷತ್ತು ಮುಂತಾದವುಗಳನ್ನು ಓದಲು ಹಕ್ಕಿಲ್ಲವೆಂದು ಸಮರ್ಥಿಸಲು ಯಜ್ಞ ಅನಪವ ಕ್ಲುಪ್ತ, ಶೂದ್ರನಿಗೆ ಯಜ್ಞ ಮಾಡಲು ಹಕ್ಕಿಲ್ಲ ಎಂಬ ವಾಕ್ಯವನ್ನು ಮಾತ್ರ ಉದ್ಧರಿಸುತ್ತಾನೆ. ಆದರೆ ಅದೇ ಆಚಾರ್ಯ ಅಥಾತೋ ಬ್ರಹ್ಮ ಜಿಜ್ಞಾಸ, ವೇದಗಳ ಸೂತ್ರಗಳು ಈಗ ಬ್ರಹ್ಮ ಮೀಮಾಂಸೆ ಪ್ರಾರಂಭವಾಗುತ್ತದೆ ಎಂಬ ವಿಷಯದಲ್ಲಿ ಅಥ ಎನ್ನುವುದು ಇಲ್ಲಿ ವೇದಗಳ ವ್ಯಾಸಂಗದ ತರುವಾಯ ಎಂದು ಅರ್ಥವಲ್ಲ ಎಂಬುದಾಗಿ ವಾದಿಸುತ್ತಾನೆ. ಏಕೆಂದರೆ ಇದು ವೇದ ಮಂತ್ರಗಳನ್ನು ಬ್ರಾಹ್ಮಣಗಳನ್ನು ಮೊದಲೇ ಅಧ್ಯಯನ ಮಾಡಿದ್ದಿದ್ದರೆ ಉಪನಿಷತ್ತಿನ ವ್ಯಾಸಂಗಕ್ಕೆ ಅನುಮತಿ ಇಲ್ಲ ಮತ್ತು ವೇದದ ಕರ್ಮಕಾಂಡಕ್ಕೂ ಜ್ಞಾನಕಾಂಡಕ್ಕೂ ಆಂತರಿಕ ಅನುಕ್ರಮವಿಲ್ಲ ಎಂಬ ಪ್ರಮಾಣಕ್ಕೆ ವಿರುದ್ಧವಾಗಿದೆ. ಆದ್ದರಿಂದ ವೇದಗಳ ಶಾಸ್ತ್ರೋಕ್ತ ಭಾಗಗಳನ್ನು ಓದದೆ ಬ್ರಹ್ಮಜ್ಞಾನವನ್ನು ಪಡೆಯಬಹುದೆಂದು ಸ್ಪಷ್ಟವಾಯಿತು. ಸಾಂಪ್ರದಾಯಿಕ ವಿಧಿ ನಿಯಮಗಳಿಗೂ ಜ್ಞಾನಕ್ಕೂ ಅನುಕ್ರಮ ಇಲ್ಲದಿದ್ದಾಗ ಈ ಆಚರಣೆಗೆ ಶೂದ್ರ ವಿಷಯ ಬಂದಾಗ ಅದೇ ತರ್ಕದ ಬಲದಿಂದ ಎಂಬ ಉಕ್ತಿಯನ್ನು ಸೇರಿಸಿ ತನ್ನ ಹೇಳಿಕೆಯನ್ನೇ ವಿರೋಧಿಸುತ್ತಾನೆ. ಶೂದ್ರರೇಕೆ ಉಪನಿಷತ್ತನ್ನು ಅಧ್ಯಯನ ಮಾಡಬಾರದು ಅಂತಕ್ಕಂಥದ್ದು ಮಾತನ್ನ ಸ್ವಾಮಿ ವಿವೇಕಾನಂದರು ಆ ಪ್ರಸ್ತಾಪ ಮಾಡಿದ್ದನ್ನ ಲೇಖಕರು ಇಲ್ಲಿ ಹೇಳ್ತಾರೆ. ಇಲ್ಲಿ ಶಂಕರಾಚಾರ್ಯ ಮತ್ತು ಗುಂಡಾಗಿರಿ ಆಯ್ತಾ, ಶಂಕರಾಚಾರ್ಯರ ಬಗ್ಗೆ ವಿವೇಕಾನಂದರ ಟೀಕೆ ಅವೆಲ್ಲ ಮಾತುಗಳು ಕೂಡ ಈ ಕೃತಿಯಲ್ಲಿವೆ. ಸಹಜವಾಗಿ ಶಂಕರಾಚಾರ್ಯರ ಇನ್ನೊಂದು ಮುಖವನ್ನ ನೋಡ ಬಯಸ್ತಕ್ಕಂತಹ ಜನಸಾಮಾನ್ಯರೆಲ್ಲರೂ ಈ ಪುಸ್ತಕವನ್ನ ಓದಲೇಬೇಕಾಗಿದೆ. ಈ ಪುಸ್ತಕ ಈಗಾಗಲೇ ನನಗೆ ಬಂದಿರೋದು ಹತ್ತನೇ ಮುದ್ರಣ ಕಂಡಿದೆ. ವೈಚಾರಿಕವಾಗಿರ್ತಕ್ಕಂತಹ ಪುಸ್ತಕ ಹತ್ತನೇ ಮುದ್ರಣ ಕಂಡಿರ್ತಕ್ಕಂಥದ್ದು ತುಂಬಾ ಅಪರೂಪ. ಈ ಪುಸ್ತಕವನ್ನು ದಯವಿಟ್ಟು ಓದುವ ಮೂಲಕ ಶಂಕರಾಚಾರ್ಯರು ಯಾರು, ಶಂಕರಾಚಾರ್ಯರು ಸಮಾನತೆಯನ್ನು ಬೋಧಿಸಿದರೆ ಇಲ್ಲವೇ ಅಂತಕ್ಕಂಥ ಸಂಗತಿಯನ್ನ ನೀವೆಲ್ಲರೂ ತಿಳಿದುಕೊಂಡು ಇತಿಹಾಸ ಪ್ರಜ್ಞೆಯನ್ನು ಹೊಂದಬೇಕಾಗಿ ನನ್ನ ಕಳಕಳಿಯ ವಿನಂತಿ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವದ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.